ಏಪ್ರಿಲ್ ಹದಿನೈದರಿಂದ ನಿಮ್ಮ ಸ್ಮಾರ್ಟ್ಫೋನ್ ಸೇವೆ ಬಂದ್, ದೂರಸಂಪರ್ಕ ಇಲಾಖೆಯ ಆದೇಶ. ಏನಿದು, ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ನೀವು ಸ್ಮಾರ್ಟ್ಫೋನ್ ಬಳಕೆದಾರರಾಗಿದ್ದರೆ ಈ ಸುದ್ದಿ ನಿಮಗೆ ಮುಖ್ಯವಾಗಬಹುದು. ಏಕೆಂದರೆ ಏಪ್ರಿಲ್ ಹದಿನೈದರಿಂದ ಎಲ್ಲ ಸ್ಮಾರ್ಟ್ಫೋನ್ ಬಳಕೆದಾರರಿಗೆ ಸರ್ಕಾರವು ಸೇವೆಯನ್ನು ಸ್ಥಗಿತಗೊಳಿಸುತ್ತಿದೆ. ಟೆಲಿಕಾಂ ಕಂಪನಿಗಳು ನಿಮಗೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಒದಗಿಸುತ್ತವೆ. ಆದರೆ ನೀವು ಈ ಸೌಲಭ್ಯಗಳನ್ನು ಬಳಸುವುದಿಲ್ಲ. ಆದರೆ ಹಿಂದಿನ ದಿನಗಳಲ್ಲಿ ನಿಮಗೆ ಲಭ್ಯವಿರುವ ಸೇವೆಗಳ ಸಹಾಯದಿಂದ ನಿಮ್ಮ ಮೊಬೈಲ್ನಿಂದ ಸೈಬರ್ ವಂಚನೆಗಳು ನಡೆಯುತ್ತಿವೆ. ಇದಕ್ಕಾಗಿ ಸರ್ಕಾರ ಆದೇಶ ಹೊರಡಿಸಿದೆ. ಟೆಲಿಕಾಂ ಇಲಾಖೆ ಎಲ್ಲ ಟೆಲಿಕಾಂ ಕಂಪನಿಗಳಿಗೆ ಆದೇಶ ನೀಡಿದೆ. ವಾಸ್ತವವಾಗಿ ಪ್ರಸ್ತುತ ಸೈಬರ್ ವಂಚನೆಗಳನ್ನು ನಿಮ್ಮ ಸ್ಮಾರ್ಟ್ಫೋನ್ನಿಂದ ಕರೆ ಕರೆ ಫಾರ್ವರ್ಡ್ ಮಾಡುವ ಸಹಾಯದಿಂದ ಮಾಡಲಾಗುತ್ತಿದೆ. ಹೆಚ್ಚುತ್ತಿರುವ ಪ್ರಕರಣಗಳ ದೃಷ್ಟಿಯಿಂದ ಎಲ್ಲ ಸ್ಮಾರ್ಟ್ಫೋನ್ ಬಳಕೆದಾರರಿಗೆ ಕರೆ ಫಾರ್ವರ್ಡ್ ಸೌಲಭ್ಯಗಳನ್ನು ನಿಲ್ಲಿಸಲು ಸರ್ಕಾರ ನಿರ್ಧರಿಸಿದೆ. ಈ ಸೌಲಭ್ಯವನ್ನು ಏಪ್ರಿಲ್ ಹದಿನೈದರಿಂದ ಮುಚ್ಚಲಾಗುತ್ತದೆ. ಆದರೆ ಸಂಪೂರ್ಣ ಮಾಹಿತಿಗಾಗಿ ಈ ಯು ಡಬಲ್ ಎಸ್ ಡಿ ಆಧಾರಿತ ಕರೆ ಫಾರ್ವರ್ಡ್ ಮಾಡುವುದನ್ನು ನಿಲ್ಲಿಸಲಾಗುವುದು. ಇದಕ್ಕಾಗಿ ದೂರಸಂಪರ್ಕ ಇಲಾಖೆ ಎಲ್ಲ ಟೆಲಿಕಾಂ ಕಂಪನಿಗಳಿಗೆ ಸೂಚನೆ ನೀಡಿದೆ. ಏಪ್ರಿಲ್ ಹದಿನೈದರಿಂದ ಎಲ್ಲ ಬಳಕೆದಾರರಿಗೆ U double S D best call forward ಸೇವೆಯನ್ನು ನಿಲ್ಲಿಸುವಂತೆ ಟೆಲಿಕಾಂ ಕಂಪನಿಗಳಿಗೆ ಇಲಾಖೆ ಸೂಚನೆ ನೀಡಿದೆ. ಆದಾಗ್ಯೂ ಕರೆ ಫಾರ್ವರ್ಡ್ ಮಾಡುವ ಪರ್ಯಾಯ ಸೌಲಭ್ಯವು ಹಾಗೆಯೇ ಮುಂದುವರಿಯುತ್ತದೆ. ಯು ಡಬಲ್ ಎಸ್ ಡಿ ಆಧಾರಿತ ಸೇವೆ ಎಂದರೇನು? ಸಾಮಾನ್ಯವಾಗಿ ಯು ಡಬಲ್ ಎಸ್ ಡಿ ಆಧಾರಿತ ಸೇವೆಯನ್ನು ಸ್ಮಾರ್ಟ್ಫೋನ್ ಬಳಕೆದಾರರು I M E I ಸಂಖ್ಯೆ, ಮೊಬೈಲ್ ಸಿಮ್ನ ಬ್ಯಾಲೆನ್ಸ್ ಮತ್ತು ಇತರ ಹಲವು ಮಾಹಿತಿಯನ್ನು ತಿಳಿದುಕೊಳ್ಳಲು ಬಳಸುತ್ತಾರೆ. ಇದಲ್ಲದೆ ಯು ಡಬಲ್ ಎಸ್ ಡಿ ಆಧಾರಿತ ಸೇವೆಯಲ್ಲಿ ಕರೆ ಫಾರ್ವರ್ಡ್ ಮಾಡುವ ಸೌಲಭ್ಯವೂ ಲಭ್ಯವಿದೆ. ಯು ಡಬಲ್ ಎಸ್ ಡಿ ಆಧಾರಿತ ಸೇವೆಯನ್ನು ಬಳಸಲು ಸ್ಮಾರ್ಟ್ಫೋನ್ ಬಳಕೆದಾರರು ತಮ್ಮ ಮೊಬೈಲ್ನಲ್ಲಿ ವಿಶೇಷ ಕೋಡನ್ನು ಡಯಲ್ ಮಾಡಬೇಕು. ಕರೆ ಫಾರ್ವರ್ಡ್ ಮಾಡುವ ಮೂಲಕ ಸೈಬರ್ ವಂಚನೆ ಹೇಗೆ ನಡೆಯುತ್ತದೆ ಗೊತ್ತಾ? ಸರಳ ಭಾಷೆಯಲ್ಲಿ ಅರ್ಥ ಮಾಡಿಕೊಂಡರೆ ಕರೆ ಫಾರ್ವರ್ಡ್ ಮಾಡುವಿಕೆ ಎಂದರೆ ನೀವು ಕರೆ ಫಾರ್ವರ್ಡ್ ಮಾಡುವ ಸಹಾಯದಿಂದ ನಿಮ್ಮ ಕರೆ ಅಥವಾ ಎಸ್ ಎಂ ಎಸ್ ಅನ್ನು ಮತ್ತೊಂದು ಮೊಬೈಲ್ ಸಂಖ್ಯೆಗೆ ವರ್ಗಾಯಿಸಬಹುದು. ಕರೆ ಫಾರ್ವರ್ಡ್ ಮಾಡಿದ ನಂತರ ನಿಮ್ಮ ಮೊಬೈಲಿಗೆ ಬರುವ ಕರೆಗಳು ಅಥವಾ ಸಂದೇಶಗಳನ್ನು ಮತ್ತೊಂದು ಸಂಖ್ಯೆಗೆ ಫಾರ್ವರ್ಡ್ ಮಾಡಲಾಗುತ್ತದೆ. ಈ ರೀತಿಯಾಗಿ ಯು ಡಬಲ್ ಎಸ್ ಡಿ ಆಧಾರಿತ ಕರೆ ಫಾರ್ವರ್ಡ್ ಸೇವೆಗಳನ್ನು ಬಳಸಿಕೊಂಡು ಅನೇಕ ಜನರು ಸೈಬರ್ ವಂಚನೆ ಅಥವಾ ಸೈಬರ್ ಅಪರಾಧಕ್ಕೆ ಬಲಿಯಾಗಿದ್ದಾರೆ. ಏಕೆಂದರೆ ಹೆಚ್ಚಿನ ಜನರಿಗೆ ಕರೆ ಫಾರ್ವರ್ಡ್ ಮಾಡುವ ಬಗ್ಗೆ ತಿಳಿದಿರುವುದಿಲ್ಲ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.